ಇವಾಗ Mayamruga ಅನ್ನೋ ಒಂದು ಸೀರಿಯಲ್, ಎಲ್ಲ ಪ್ರೇಕ್ಷಕರನ್ನು ಹಿಡಿದಿಟ್ಟಂಥ ಒಂದು ಟಿ ವಿ ಸೀರಿಯಲ್ ಅದು.
ಸೀರಿಯಲ್ ಮಾಡ್ತಾಯಿದ್ರು. ಹೌದು ಹೌದು.
ನನಗೆ ಒಂದು ಅದ್ಭುತವಾದ ಪಾತ್ರ ಕೊಟ್ಟಿದ್ದರು, ಶಾಸ್ತ್ರಿಗಳ ರೋಲ್. ಆ ಫಸ್ಟ್ ಒಂದು ಹತ್ತು ಎಪಿಸೋಡ್ ಮಾಡೋವರೆಗೂ ಒಂಥರ ರೂಟ್ ಆಗ್ತೀವಿ, ಈ ಈ ಶಾಸ್ತ್ರಿ ಈ ತರಹದವನು ಅಂತ, ಮಾನಸಿಕವಾಗಿ ಬೌದ್ಧಿಕವಾಗಿ.
ಹ್ಞೂ ಹ್ಞೂ ಎಸ್ಟಾಬ್ಲಿಷ್ಮೆಂಟ್ ಆಫ್ ಕ್ಯಾರೆಕ್ಟರ್ ಅದು.
ಎಸ್,
ಬಟ್ ನಿಮ್ಮ ಸಿನಿಮಾ ಅನುಭವಗಳು ನಾಟಕದ ಅನುಭವಕ್ಕಿಂತ ಭಿನ್ನನಾ ಅದು?
ನಟನಾಗಿ ಸ್ವಲ್ಪ ಭಿನ್ನತೆ ಇರುತ್ತೆ. ಹೇಳಿದ್ನಲ್ಲ, ಒಂದು
ಅಂದರೆ ನಾನೇನು ಕೇಳಲಿಕ್ಕೆ ಹೊರಟಿದ್ದೆ, ಈಗ ನಾಟಕದಲ್ಲಿ ಮಾಡುವಾಗ ಮೆಲೋಡ್ರಾಮೆಟಿಕ್ ಆಗುವ ಅಗತ್ಯ ಇರ್ತದ, ಸಿನಿಮಾದಲ್ಲಿ ಮಾಡುವಾಗ ಇರಲ್ವಾ? ಆ ಥರದ ಪ್ರಶ್ನೆಗಳನ್ನು ಕೇಳಬೇಕಾಗಿತ್ತು.
ನಾಟಕದಲ್ಲೂ ಕೂಡ ಮೆಲೋಡ್ರಾಮ್ಯಾಟಿಕ್ ಆಗಲ್ಲ, ಬ್ರಾಡ್ ಜೆಸ್ಚರ್ಸ್ ಮಾಡ್ತೀವಿ, ಮಾತಿನ ಏರಿಳಿತ ಸ್ವಲ್ಪ ಜಾಸ್ತಿ ಆಗುತ್ತೆ, ಆ ಸಟ್ಲಿಟಿ ಇರಲ್ಲ ಅಲ್ಲಿ.
ಅಂದರೆ ನಾನು ಹೇಳೋದು ಅದು ಹ್ಞೂ
ಆ ಸಟ್ಲಿಟಿನ ಆಂಗಿಕದಲ್ಲೋ ಮಾತಿನಲ್ಲೋ ಇಲ್ಲಿ ಕ್ಯಾಮರಾ ಮುಂದೆ ತರ್ತೀನಿ. ನನ್ನ ಕಣ್ಣುಗಳಲ್ಲಿ ನಟನೆಯನ್ನು ಹೊರಳಿಸ್ತೀನಿ. ನಾನಿವಾಗ ನಿಮ್ಮ ನಿಮ್ಮ ಮೇಲೆ ಕೋಪ ಮಾಡ್ಕೋಬೇಕು ಅಂತಂದ್ರೆ ನೀವು ಬೇಡ, ಅವನ ಮೇಲೆ ಕೋಪ ಮಾಡ್ಕೋಬೇಕು ಅಂದರೆ ಅಲ್ಲ, ಒಂದು ನಾಟಕದಲ್ಲಿ ನಾನು ಏಯ್ ನನಗೆ ಸಿಕ್ಕಾಬಡ ಸಿಟ್ಟು ಬರ್ತಿದೆ ನೋಡು ಅಂತ ಹೇಳ್ತೀನಿ, ಮಾತನ್ನು ಸೇರಿಸ್ತೀನಿ.
ನಮ್ಮೆಲ್ಲ
ಸಿನಿಮಾದಲ್ಲಿ ಅದು ಬೇಕಿಲ್ಲ, ಅವನೇನೋ ಹೇಳ್ತಾನೆ, ಇಷ್ಟು ಸಾಕು, ಅಲ್ಲಿ ಸರಿ ಹಿಡಿದು ಬಿಡುತ್ತೆ. ಅದು ಕ್ಲೋಸಪ್ನಲ್ಲಿ ಬರೀ ಇಡೀ ತೆರೆ ಮೇಲೆ ಎರಡು ಕಣ್ಣಷ್ಟೇ.
ಅಂದರೆ ನಿಮಗೆ ನಿರ್ದೇಶಕ ಏನನ್ನು ಕಲ್ಪಿಸಿಕೊಳ್ತಾ ಇದ್ದಾನೆ ಅಂತ ಗೊತ್ತಿರ್ತದೆ, ಕಮ್ಯುನಿಕೇಟ್ ಮಾಡಿರ್ತಾರೆ.
ಅದಕ್ಕೆ ಒಬ್ಬ ನಟ ಮತ್ತು ನಿರ್ದೇಶಕನ ಮಧ್ಯೆ ಅಪಾರವಾದ ಚರ್ಚೆಗಳಾಗಬೇಕು. ಆ ಚರ್ಚೆಯ ಮೂಲಕ ಅವನ ಆಶಯ ಏನು ಈ ಸಿನಿಮಾ ಮಾಡೋದ್ರೊಳಗೆ, ಕಾ ಅವನು ಕಥೆ ಹೇಳೋದಲ್ಲ, ಕಥೆ ಹೇಳೋದಾದರೆ ಚಂದಮಾಮ ಓದ್ರಿ ಅಂತ ಹೇಳ್ಬಿಡ್ಬೋದು.
ಹ್ಞೂ ಕಥೆನೂ ಇದ ಇದು ಇದ್ದೇ ಇರ್ತದಲ್ಲ, ಮೊದಲು ಇತ್ತು ಕತೆ.
ಆ ಆ ಕಥೆಯ ಮೂಲಕ ಆ ನಿರ್ದೇಶಕ ಏನು ಹೇಳ ಬಯಸ್ತಿದ್ದಾನೆ ಅದು ನನಗೆ ಅರ್ಥ ಆಗಬೇಕು ಮೊದಲು ನಾಟಕ ನಟನಾಗಿ. ಅದು ಚರ್ಚೆಗಳ ಮೂಲಕ ಗೊತ್ತಾಗುತ್ತೆ. ಅದಕ್ಕೆ ಒಂದು ಸಿನಿಮಾಗೆ ಪ್ರೀ ಪ್ರೊಡಕ್ಷನ್ ಸ್ಟೇಜ್ನಲ್ಲಿ ಹತ್ತಾರಲ್ಲ ಇಪ್ಪತ್ತು ಮೂವತ್ತು ಚರ್ಚೆಗಳಾಗುತ್ತೆ. ಆಮೇಲೆ ನನಗೆ ಏನೇನೋ ಅನುಮಾನಗಳಿರುತ್ತೆ, ಆ ಅನುಮಾನಗಳನ್ನು ಬಗೆಹರಿಸ್ಕೊಂಡ್ಬಿಡ್ತೀವಿ. ಇಲ್ಲದೆ ಹೋದರೆ ಅಲ್ಲಿ ಶೂಟಿಂಗ್ ಸ್ಪಾಟ್ನಲ್ಲಿ ಹಸಿ ಬಿಸಿ ಚರ್ಚೆಗಳಾಗಕ್ಕೆ ಶುರು ಆಗೋದು. ಆ ಥರ ನನ್ನ ನನಗೂ ಶೇಷಾದ್ರಿಗೂ ಮಧ್ಯೆ ಹೊಡೆದಾಟಗಳು ನಡೆದೋಗಿದೆ. ಈ ಇದು ಈ ಈ ಈ ಚರ್ಚೆಗಳು ಪೂರ್ತಿ ಆಗದೇ ಇರೋದ್ರಿಂದ, ಆಮೇಲೆ ಆಗೋ ಸಾಧ್ಯತೆಗಳು ಇಲ್ಲದೇ ಇರೋದ್ರಿಂದ.
ಏನು ಪ್ರಸಂಗ ಅದು? ಹ್ಞೂ
ಫಾರ್ ಎಕ್ಸಾಂಪಲ್, ಒಂದು ಸಿಂಪಲ್ ಇದು ಒಂದು ಸಿನಿಮಾನ ಬಿಟ್ಬಿಟ್ಟೆ, ವಿಮುಕ್ತಿ ಅಂತ ಒಂದು ಸಿನಿಮಾ ಮಾಡಿದೆ.
ಹ್ಞೂ ಹ್ಞೂ
ಸ್ಕ್ರಿಪ್ಟ್ ಲೆವೆಲ್ ಆಯಿತು, ಓದಿದ್ವಿ, ಚರ್ಚೆ ಮಾಡಿದ್ವಿ, ಇದನ್ನು ಮಾಡಿದ್ವಿ. ಆಮೇಲೆ ಅವರೇನೋ ಒಂದು ಎಲೆಕ್ಟ್ರಾ ಕಾಂಪ್ಲೆಕ್ಸನ್ನು ಇದನ್ನು ತಂದ, ನಾವು ಮುಂಚೆ ಅದಿರಲಿಲ್ಲ. ಆಮೇಲೆ ನನಗೆ ಇನ್ನೊಂದು ಎಂಟು ಹತ್ತು ದಿವಸ ಇತ್ತು ಶೂಟಿಂಗಿಗೆ, ಅವರು ಇದಕ್ಕೆ ಹೋಗಬೇಕು ಕಾಶಿಗೆ.
ಶೂಟಿಂಗ್ ಕಾಶಿಗೆ. ಹ್ಞೂ
ನನಗೆ ಯಾಕೋ ಅನುಮಾನ ಬರೋಕ್ಕೆ ಶುರು ಆಗುತ್ತೆ, ನಾನು ಇವನ ಆಶಯವನ್ನು ಪೂರ್ ಪೂರ್ತಿಗೊಳಿಸೋಕ್ಕಾಗುತ್ತಾ ಇಲ್ವಾ ಅಂತ.
ಹ್ಞೂ
ಅದು ಎಷ್ಟು ಹಾಗೆ ನೂರೈವತ್ತು ಸಿನಿಮಾ ಮಾಡಿಬಿಟ್ಟಿದ್ದೆ ಅಷ್ಟೊತ್ತು, ಈ ಥರ ಆಗುತ್ತೆ.
ಹ್ಞೂ ಹ್ಞೂ
ಆವಾಗ ಅವನು ಹೇಳಿದೆ, ನೋಡಪ್ಪ ಇದೇನು ಆಗ್ತಿಲ್ಲ, ಬಾ ಇಲ್ಲಿ ಫಸ್ಟು ಇವ್ರ ಹತ್ರ ಹೋಗೋಣ, ಇದ್ರ ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ. ಶತಾವಧಾನಿ ವೆಂಕಟೇಶ್ ಯಾರು ಗಣೇಶ್ ಹತ್ರ ಹೋಗಿ, ಸರ್ ಮುಕ್ತಿ ಅಂದ್ರೇನು, ಸಾವು ಅಂದ್ರೇನು, ವಿಮುಕ್ತಿ ಅಂದ್ರೇನು, ಇವೆಲ್ಲ ಒಂದು ಒಂದು ಅರ್ಧ ದಿನ ಚರ್ಚೆ ಮಾಡಿದ್ವಿ.
ಗಣೇಶ್
ಅದಾದಮೇಲೆ ಅವ್ರ ಮನೆ ಹತ್ರನೇ ಇನ್ನೊಬ್ಬರು ಬಸವಯ್ಯ ಅಂತಲೇ ಯಾರೋ ಒಬ್ಬರು ಸೈಕಾಲಜಿಸ್ಟ್ ಇದ್ದರು, ಸೈಕಾಲಜಿ ಪ್ರೊಫೆಸರ್. ಅವ್ರ ಹತ್ರ ಹೋಗಿ ಎಲೆಕ್ಟ್ರಾ ಕಾಂಪ್ಲೆಕ್ಸ್ ಅಂದ್ರೇನು, ಅದರ ಇದೇ ನ್ಯೂಯಾನ್ಸಸ್ ಏನು, ಅವನ್ನೆಲ್ಲ ತಿಳ್ಕೊಳ್ಳೋಣ ಎಲ್ಲ ನೋಡಿ ನಾನು ಇದನ್ನು ಇದನ್ನು ಹೆಂಗೆ ಬೆಸೆಯೋದು ಈ ಪಾತ್ರದಲ್ಲಿ, ನನಗೆ ತಲೆ ಕೆಟ್ಟಾಯ್ತು.
ಆಗಲ್ಲ ಅನ್ನಿಸ್ತು.
ನಾನು ಹೇಳಿದೆ, ಸಾರಿ ನಾನು ಮಾಡೋಕ್ಕಾಗಲ್ಲ, ಏನಣ್ಣ ಇದು ಎಂಟು ದಿವಸ ಇದೆ ಇವಾಗ ಹಿಂಗೆ ಹೇಳ್ತೀನಿ ಅಂದರೆ, don't worry, cinema ಆಗುತ್ತೆ, ನಾನೇ ಇನ್ನೊಬ್ಬ ಇವನ್ನ ಫಿಕ್ಸ್ ಮಾಡ್ತೀನಿ. ರಾಮಕೃಷ್ಣನ್ ಫೋನ್ ಮಾಡಿ ಏನು ಮಾಡಿ, ಅಪ್ಪ ನನಗೆ ಯಾವುದೋ ಕಾರಣಕ್ಕೆ ಮಾಡೋಕ್ಕಾಗ್ತಿಲ್ಲ, ನೀನು ಇದಕ್ಕೆ ಸೂಟ್ ಸೂ ಸೂಟ್ ಆಗ್ತಿ, ದಯವಿಟ್ಟು ಮಾಡು ಅಂತ ಅಂದು ಅವನ ಕೈಲಿ ಮಾಡಿಸಿ.
ಬಟ್ ಈಗ ನಾನೇನು ಹೇಳೋದು, ಹೆಂಗೆ ನಾಟಕಕ್ಕೆ ನಾಟಕದ ಒಂದು ಗ್ರಾಮರ್ ಇದೆಯಲ್ಲ, ಗ್ರಾ ನಾಟಕಕ್ಕೊಂದು ಗ್ರಾಮರ್ ಇದೆ. ಆ ಗ್ರಾಮರನ್ನು ತಾತ್ವಿಕತೆ, ವಿಚಾರ, ಅಭಿನಯ ಎಲ್ಲ ಸೇರಿ ರೂಪುಗೊಂಡದ್ದು.
ಹೌದು,
ಸಿನಿಮಾಕ್ಕೂ ಒಂದು ಗ್ರಾಮರ್ ಇರ್ತದಲ್ವ actually?
Of course,
It is a totally different from the theatre grammar.
Yes. ಯಾಕೆಂದರೆ ಎಲ್ಲವನ್ನು ಕ್ಯಾಮರಾದಲ್ಲಿ ಸೆರೆ ಹಿಡಿಬೇಕಲ್ಲ, ಅದು ಅದೊಂದು ದೊಡ್ಡ, ಅದಕ್ಕೆ ಇದು ಇದು ಟೆಕ್ನಿಕಲ್ ಮೀಡಿಯಮ್ ಇದು.
ಈ ಗ್ರಾಮರನ್ನು ಕೂಡ ಇದನ್ನು ನೋಡಿ ನೋಡಿ ಕಟ್ಕೊಂಡಿರ್ತೀರಿ.
ಹ್ಞೂ ಓದಿ ಸಿನಿಮಾ ಬಗ್ಗೆ ಪುಸ್ತಕಗಳನ್ನು ಓದಿರ್ತೀವಿ, ವರ್ಕ್ಶಾಪ್ಗಳನ್ನು ಅಟೆಂಡ್ ಮಾಡಿರ್ತೀವಿ, ಚರ್ಚೆಗಳನ್ನು ಮಾಡಿರ್ತೀವಿ. ಒಳ್ಳೆ ಸಿನಿಮಾ ಆಗಲಿ ನಾಟಕ ಆಗಲಿ ಎರಡೂ ಕೂಡ ನೋಡಿ ಕಲಿಯೋದು ಬಹಳಷ್ಟಿದೆ.
ಸೊ ನೋಡಿಯೇ ಕಲಿಯುವುದು ಅದು ಅಲ್ಲ, ನೋಡಿ.
ನೋಡಿಯೇ ಅಲ್ಲ, ನೋಡಿ
ಹಾಂ
ನಾಟಕದಲ್ಲೂ ಇದರೊಳಗೂ ಪ್ರತಿಯೊಂದು ನಾಟಕ ನೋಡಿದಾಗ ಒಂದು ಏನೋ ಒಂದು ಕಲಿಕೆ ಇರುತ್ತೆ ನಮಗೆ, ಪ್ರತಿಯೊಂದು ಸಿನಿಮಾ ನೋಡಿದಾಗ ಒಂದು ಕಲಿಕೆ ಇರುತ್ತೆ. ಅದು ಯೋಚನಾ ಕ್ರಮದಲ್ಲಿರ್ಬೋದು, ನಮ್ಮ ಆ್ಯಕ್ಟಿಂಗ್ ದೃಷ್ಟಿಯಲ್ಲಿರಬಹುದು, ಆಗುತ್ತದು. ಅದರ ಮನೋಭಾವ ಬೆಳೆಸ್ಕೋಬೇಕು, ಅದಕ್ಕೆ ಅದಕ್ಕೆ ಒಗ್ಗಿಸ್ಕೊಳ್ಬೇಕು ನಮ್ಮ ಮನಸ್ಸನ್ನು, ಬುದ್ಧಿಯನ್ನು.
ಹ್ಞೂ ಬಟ್ ನಾಟಕ ಬೌದ್ಧಿಕವಾದದ್ದು, ಸಿನಿಮಾ ಅಲ್ಲ ಅಂತ ಇದೆಯಲ್ಲ, ಅದು ಅದನ್ನ ಹೆಂಗೆ ನೋಡೋದು ಅದನ್ನು?
ಎರಡೂ ಕೂಡ ಏಕಕಾಲದಲ್ಲಿ ಮನಸ್ಸು ಮತ್ತು ಬುದ್ಧಿಗೆ, ನಾನು ಪ್ರೇಕ್ಷಕನನ್ನು ಇದರೊಳಗೆ ಇಟ್ಕೊಂಡು ಹೇಳ್ತಾ ಇದ್ದೀನಿ. ಓಕೆ, ಆಫ್ಟರ್ ನಾವು ತಣಿಸಬೇಕಾದ್ದು ಯಾರನ್ನು, ಒಲಿಸ್ಕೋಬೇಕಾದ್ದು ಯಾರನ್ನ? ಪ್ರೇಕ್ಷಕರನ್ನು. ಸಿನಿಮಾದಲ್ಲೂ ಅಷ್ಟೇ ಅಲ್ಲ.
ಅದು ಮೂರ್ತ ಇರಲಿ ಅಮೂರ್ತ ಇರಲಿ,
ಎಸ್, ಆ ಪ್ರೇಕ್ಷಕನಿಗೆ ಆ ಅನುಭವ ಕೊಡಬೇಕು ಅಂತ ಹೊರಟವ ನಾನು, ಅವನ ಬುದ್ಧಿಯನ್ನು ರೀಚ್ ಆಗಬೇಕು, ಮನಸ್ಸನ್ನು ರೀಚ್ ಆಗಬೇಕು, ಸೈಮಲ್ಟೇನಿಯಸ್, ಒಂದು ಏಕಕಾಲದಲ್ಲಿ.
ಭಾವವನ್ನು ಅದು ಬೆಳಕಿನಷ್ಟೇ ಸ್ಪೀಡಾಗಿ. ಹ್ಞೂ ಹ್ಞೂ
ಹೌದು, ಅದಿಲ್ಲದೆ ಹೋದರೆ ರಸಭಂಗ ಆಗುತ್ತೆ.
ಬಟ್ ಅಂಥ ರಸಭಂಗನೂ ಆಗ್ತದೆ.
ರಸಭಂಗ ಆಗಿರೋ ಅನೇಕ ಉದಾಹರಣೆಗಳಿವೆ.
ನೀವು ನೆನಪು ಮಾಡ್ಕೊಳ್ಳೋದಾದರೆ
ಮತ್ತು ಶೇಷಾದ್ರಿನೇ ನೆನಪು ಮಾಡ್ಕೋಬೇಕು, ಯಾಕೆಂದರೆ ಹೆಚ್ಚಿಗೆ ಕೆಲಸ ಮಾಡಿರೋದು ಅವನ ಜೊತೆನಲ್ಲಿ. ಇವಾಗ Mayamruga ಅನ್ನೋ ಒಂದು ಸೀರಿಯಲ್, ಎಲ್ಲ ಪ್ರೇಕ್ಷಕರನ್ನು ಹಿಡಿದಿಟ್ಟಂಥ ಒಂದು ಟಿ ವಿ ಸೀರಿಯಲ್ ಅದು.
ಸೀರಿಯಲ್ ಮಾಡ್ತಾಯಿದ್ದೆ. ಹೌದು ಹೌದು.
ನನಗೆ ಒಂದು ಅದ್ಭುತವಾದ ಪಾತ್ರ ಕೊಟ್ಟಿದ್ದರು, ಶಾಸ್ತ್ರಿಗಳ ರೋಲ್. ಫಸ್ಟ್ ಒಂದು ಹತ್ತು ಎಪಿಸೋಡ್ ಮಾಡೋವರೆಗೂ ಒಂಥರ ರೂಟ್ ಆಗ್ತೀವಿ, ಈ ಈ ಶಾಸ್ತ್ರಿ ಈ ತರಹದವನು ಅಂತ, ಮಾನಸಿಕವಾಗಿ ಬೌದ್ಧಿಕವಾಗಿ.
ಹ್ಞೂ ಹ್ಞೂ ಎಸ್ಟಾಬ್ಲಿಷ್ಮೆಂಟ್ ಆಫ್ ಕ್ಯಾರೆಕ್ಟರ್ ಅದು.
ಎಸ್, ಅದು ಆಗೋಗಿರುತ್ತೆ.
ಹ್ಞೂ ಹ್ಞೂ
ಇವಾಗ ಅವನನ್ನು ಒಬ್ಬ ಶ್ರೋತೃ ಶ್ರೋತ್ರಿಯ ಅನ್ನೋ ರೀತಿನಲ್ಲಿ ನಾನು ನೋಡಿದ್ದೀನಿ, ಅವರು ಅದನ್ನೇ ನೋಡಿದ್ದು.
ಹೌದು ಹ್ಞೂ
ಹಾಗಾಗಿ ಮೆಚ್ಕೊಂಡಿದ್ದು ಫಸ್ಟ್ ಹತ್ತು ಹದಿನೈದು ಎಪಿಸೋಡು.
ಹೌದು.
ಅಷ್ಟೊತ್ತಿಗಾಗಲೇ ಜನರನ್ನ ಹಿಡಿದಿಟ್ಬಿಟ್ಟಿತ್ತು ಅದು. ಅಲ್ಲೊಂದು ಸೀನ್ ಬರುತ್ತೆ ಒಂದು ಐವತ್ತು ಎಪಿಸೋಡ್ ಆದಮೇಲೆ,
ಹ್ಞೂ
ಯಾವುದೋ ದೇವರ ಪೂಜೆ ಮಾಡಿಕೊಂಡು ಬಂದಿರ್ತೀನಿ ಮನೆಗೆ, ಎಂಟ್ರ್ ಆಗ್ತೀನಿ, ಸೋಡಾ ಇದೇನು ಮನೆಯಲ್ಲಿ ಅಂತ ಬರೆದಿದ್ದಾರೆ. ನಾನು ಹೇಳಿದೆ, ಇದನ್ನು ನಾನು ಮಾಡೋಕ್ಕಾಗಲ್ಲ. ಆವಾಗ ನಾನಲ್ಲ, ಈ ಶ್ರೋತ್ರಿಯ ಈ ರೀತಿಯ ಮಾತುಗಳನ್ನು ಆಡಕ್ಕ ಆಡಲ್ಲ.
ಹ್ಞೂ ಮಾತುಗಳನ್ನು ಆಡಲ್ಲ.
ಅಲ್ಲಿ ಅವ್ನು ಯಾರೋ ಮನೆ ಊಟಕ್ಕೆ ಹೋಗಿದ್ದೀನಿ ಅಂತಂದು ಇಷ್ಟು ತಿಂದು ಬಂದಿರಲ್ಲ ಅವನು. ಅವನಿಗೆ ಸಂಯಮ ಇದೆ, ಅವನಿಗೆ ಎಷ್ಟು ಬೇಕೋ ದಿವಸ ಅಷ್ಟೇ ತಿಂದಿರೋದು ಅವನು. ಸೊ ಇದು ಇಲ್ಲ ಅದು ಇಲ್ಲ ಮಣ್ಣು, ಅದಾಗದೆ ಚೇಂಜ್ ಮಾಡಿದ್ರು, ಒಪ್ಕೊಂಡ್ರು.
ಆದರೆ ಸೀರಿಯಲ್ನಲ್ಲಿ ಇನ್ನೊಂದು ಥರದ ಇದು ಕಾಣಿಸ್ತದೆ. ಈ ಸಿನಿಮಾದಲ್ಲಾದರೆ ಒಂದು ಕಂಟಿನ್ಯೂ ಆದ ಶೆಡ್ಯೂಲ್ನಲ್ಲಿ ಶೂಟಿಂಗ್ ಮಾಡಿ ಮುಗೀತದೆ, ಒಂದು ಕಥೆ, ಒಂದು ಚೌಕಟ್ಟು ಇರ್ತದೆ, ಒಂದು ಫ್ರೇಮ್ ವರ್ಕ್ ಇರ್ತದೆ. ಇದು ಇವಾಲ್ವ್ ಆಗ್ತಾ ಹೋಗುದಲ್ವ ಆ್ಯಕ್ಚುಲಿ ಸೀರಿಯಲ್ನಲ್ಲಿ?
ಸೀರಿಯಲ್ನಲ್ಲಿ ಅದೊಂದು ಅಡ್ವಾಂಟೇಜ್, ಲಾಂಗ್ ಸೀರಿಯಲ್ಸ್ನಲ್ಲಿ ಇವಾಲ್ವ್ ಆಗ್ತಾ ಹೋಗುತ್ತೆ.
ಹ್ಞೂ ಬಟ್ ಇವಾಲ್ವ್ ಆಗುವಾಗ ನಿಮಗೆ ಹಿಂದೆ ಎಲ್ಲಿಂದ ಬಿಟ್ಟಿದ್ದು ಅಲ್ಲಿಂದ ಎತ್ಕೋಬೇಕಂತ ಅದು ಅದು ಹೆಂಗೆ ಅದು ಟ್ರೈನಿಂಗ್ ಅದು?
ಇಲ್ಲ, ಒಂದು ಎಪಿಸೋಡ್ ಮುಗಿದೋಗಿರುತ್ತಲ್ಲ ಇಲ್ಲಿ, ಅದು ಆ ಪ್ರಾಬ್ಲಮ್ ಬರೋ ಸಿನಿಮಾದಲ್ಲಿ,
ನಾನು ಹ್ಞೂ
ಸೀರಿಯಲ್ನಲ್ಲಿ ಬರಲ್ಲ.
ಸೀರಿಯಲ್ನಲ್ಲಿ ಯೂಶುವಲ್ ಆಗಿ ಒಂದು ನಾಲ್ಕು ಎಪಿಸೋಡ್ ಮುಂದೆ ಹೋಗಿರ್ತೀವಿ, ನಾಲ್ಕು ಎಪಿಸೋಡ್ ಹಿಂದಿರ್ತೀವಿ ಅಷ್ಟೇ. ಸಿನಿಮಾ ಇವಾಗ ನನ್ನ ನನ್ನ ನಂದೊಂದು ಸಿನಿಮಾ ಮೂರು ವರ್ಷದ ಹಿಂದೆ ಮಾಡಿದ ಒಂದು ಸೀನ್ ಉಳಿದೋಗಿದೆ ಮೈಸೂರಿನಲ್ಲಿ. ಇಪ್ಪತ್ತ್ಮೂರನೇ ತಾರೀಕು ಹೋಗಿ ಅದನ್ನು ಮುಗಿಸ್ ಹಾಂ
ಬಟ್ ಅದನ್ನು ಪಿಕ್ ಮಾಡೋದು ಹೆಂಗೆ? ಅದನ್ನ ಪಿಕ್ ಮಾಡೋದು ಹೆಂಗೆ? ಅದನ್ನು ಅದೊಂದು ಬೌದ್ಧಿಕವಾದ ಎಕ್ಸಸೈಸ್ ಅಲ್ವಾ actually?
yes, it is an exercise. ಮುಂಚೆ ಕಥೆ ಕೇಳಿರ್ತೀವಿ, ಸ್ಕ್ರಿಪ್ಟ್ ನೋಡಿರ್ತೀವಿ, ಏನಾಗಿದೆ ಅನ್ನೋದು ಗೊತ್ತಿದೆ, ಇವಾಗ ಏನಾಗಬೇಕು ಅನ್ನೋ ಗೊತ್ತಿದೆ. ಇವಾಗ ಎಂಟು ದಿವಸದಿಂದ ತಲೆ ಒಳಗೆ ಅದೇ ಕೊರಿತಾ ಇರೋದು ನನಗೆ.
ಹ್ಞೂ.
ಅಲ್ಲಿ ಹಂಗೆ ಆ ಥರ ಹೊರಟಿದ್ದೆ, ಈ ಗಡ್ಡ ಇಷ್ಟಿತ್ತು, ಓಕೆ, ಇವಾಗ ಮೂರು ದಿವಸದ ಮುಂಚೆ ಇನ್ನೊಂದು ಇದನ್ನು ತಗೋಬೇಕು. ಓಕೆ, ಅಲ್ಲಿ ಸ್ವಲ್ಪ ಮುದುಕನಾಗಿ ಇದ್ದೆ, ಆದರೆ ಎಕ್ಸ್ಟೆನ್ಷನ್ ಇದು, ಹಾಗಾಗಿ ಅದನ್ನು ಮೇಂಟೈನ್ ಮಾಡಬೇಕು, ಇವೆಲ್ಲವೂ ಗೊತ್ತಿರುತ್ತೆ. ಹಾಗಾಗಿ ರೂಟ್ ರೂಟ್ ಆಗ್ತೀವಿ, ಅದೇನು ಪ್ರಾಬ್ಲಮ್ ಆಗಲ್ಲ. ತೀರಾ ಅನಿವಾರ್ಯ ಸಂದರ್ಭದಲ್ಲಿ ಆ ಆ ಹಿಂದಿನ ಸೀನನ್ನು ನೋಡ್ತೀವಿ.